Hello friends, welcome back to NetraSiddu vlog. ನನ್ನ ಹಿಂದಿನ ವಿಡಿಯೋ ಒಳಗೆ ನಾನು ಎಂಬ್ರಾಯ್ಡ್ರಿ ಹುಪ್ಗೆ ಏನೇನು ಐಟಮ್ಸ್ ಬೇಕು, ಏನೇನು ಮಟೀರಿಯಲ್ ಬೇಕು ಅಂತ ನಾನೆಲ್ಲ ಹೇಳಿದ್ದೆ. ಈಗ ಯಾವ ಥರ ಎಂಬ್ರಾಯ್ಡ್ರಿ ಹುಪ್ನ ರೆಡಿ ಮಾಡೋದು ಅಂತ ನಾನು ಈ ವಿಡಿಯೋದೊಳಗೆ ತೋರಿಸ್ತೀನಿ. ಬರೀ ಈಗ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಈಗ ಈ ಎಂಬ್ರಾಯ್ಡ್ರಿ ಹುಪ್ನ ನಾವು ಇದಕ್ಕೆ ಕ್ಲಾತ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಫಸ್ಟು ಈ ಚಿಕ್ಕ ರಿಂಗ್ ಇರುತ್ತಲ್ಲ ಸಣ್ಣದು, ಆ ಸಣ್ಣ ರಿಂಗ್ ಮೇಲೆ ನಾವು ಕ್ಲಾತ್ ಹಾಕಬೇಕು. ನಿಮ್ಗೆ ಸೈಡು ಎಲ್ಲ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಸೈಡು ಈ ಸೈಡು ಎರಡು ಒಂದೇ ಥರ ಡಿಸ್ಟೆನ್ಸ್ ಇರಬೇಕು ಕ್ಲಾತು. ಈಗೇನು ಮಾಡಬೇಕು, ಇದ್ರ ಮೇಲೆ ನಾವು ಆ ದೊಡ್ಡ ರಿಂಗ್ನ ಹಾಕಿ ಅಲ್ಲಿ ನಟ್ನ ಟೈಟ್ ಮಾಡ್ಕೊಳ್ಬೇಕು. ನೋಡಿರಿ, ಈ ಥರ ಇಟ್ಟು ನೀವು ಇಲ್ಲಿ ನಟ್ ಇರುತ್ತಲ್ಲ, ಇದನ್ನು ಟೈಟ್ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿರಿ, ನಟ್ ಟೈಟ್ ಮಾಡ್ಕೊಂಡಾದ್ಮೇಲೆ ನೀವು ಇದನ್ನ ಸ್ವಲ್ಪ ಕ್ಲಾತ್ನ ಲೂಸ್ ಮಾಡಬಾರ್ದು, ಟೈಟಾಗಿರಬೇಕು. ಅಂದರೆ ನೀವು ಎಂಬ್ರಾಯ್ಡ್ರಿ ಡಿಸೈನ್ ಹಾಕುವಾಗ ನೀಟಾಗಿ ಬರುತ್ತೆ. ನಾನು ಸ್ವಲ್ಪ ಈ ಥರ ಸುತ್ತಲೇ ಎಲ್ಲ ಕ್ಲಾತ್ನ ಟೈಟ್ ಮಾಡ್ಕೊಂಡೀನಿ. ನೋಡಿರಿ, ಇದು ಸಣ್ಣ ರಿಂಗ್ ಏನಿತ್ತಲ್ಲ ಇದು ಹಿಂದೆ ಬರಬೇಕು, ಮತ್ತು ಇದು ದೊಡ್ಡ ರಿಂಗ್ ಇರುತ್ತಲ್ಲ ನಟ್ ಇರೋದು ಅದು ಮೇಲೆ ಬರಬೇಕು. ಈಗ ಇದಕ್ಕೆ ನಾವು ಯಾವ ಡ್ರಾಯಿಂಗ್ ಮಾಡಿರ್ತೀವಲ್ಲ ಅದನ್ನು ಇದ್ರ ಮೇಲೆ ಟ್ರೇಸಿಂಗ್ ಪೇಪರ್ ಮೂಲಕನಾದರೂ ನೀವು ಡ್ರಾಯಿಂಗನ್ನ ಇದ್ರ ಮೇಲೆ ಹಾಕೋಬೋದು. ಇಲ್ಲ ನಾವು ಡೈರೆಕ್ಟಾಗಿ ಡ್ರಾಯಿಂಗ್ ಮಾಡ್ತೀನಿ ಅಂತಂದ್ರೂ ನೀವು ಹಾಗೂ ಮಾಡ್ಕೋಬೋದು. ನಾನಿಲ್ಲೇ ಫ್ಯಾಮ್ಲಿನ ಡ್ರಾಯಿಂಗ್ ಮಾಡ್ಕೊಂಡೀನಿ, ಫಾದರು ಮದರು ಮತ್ತು ಸಣ್ಣ ಈ ಥರ. ನೆಕ್ಸ್ಟು ನಾನು ಹ್ಯಾಪಿ ಬರ್ಡೇ ಇತ್ತು, ಬರ್ಡೇಗೋಸ್ಕರ ನಾನು ಇದನ್ನು ಪ್ರೆಸೆಂಟ್ ಮಾಡಕ್ಕೆ ಕುಂತೀನಿ. ಅದನ್ನು ನಾನು ಹ್ಯಾಪಿ ಬರ್ಡೇ ಆದ್ಯಂತ ಇದನ್ನು ಟ್ರೇಸ್ ಮಾಡ್ಕೊಂಡೀನಿ. ನಾನೀಗ ಇದನ್ನು ಏನು ಮಾಡ್ತೀನಿ ಅಂದ್ರೆ ಈ ಥರ ಬ್ಯಾಕ್ ಸೈಡ್ ಇಟ್ಟು ಇದ್ರ ಮೇಲೇ ನಾನು ಡ್ರಾಯಿಂಗ್ ಮಾಡ್ಕೋತೀನಿ. ಫ್ರೆಂಡ್ಸ್ ನೋಡ್ರಿ, ನಾನೀಗ ಕೆಳಗಡೆ ಡ್ರಾಯಿಂಗ್ ಮಾಡ್ಕೊಂಡಿರೋ ಪೇಪರ್ ಇಟ್ಟು ಇಲ್ಲೇ ಫ್ಲವರ್ ಮಾಡ್ಕೊಂಡೀನಿ. ನಾನು ಇಲ್ಲೇ 5 ರೋಸ್ ಮಾಡ್ತೀನಿ ಮತ್ತು ಇವು ಲೀಫು. ನೆಕ್ಸ್ಟು ಇವನ್ನ ನಾನು ಫಾದರು ಮದರು ಮತ್ತು ಸನ್ನು ಇಲ್ಲೇ ಅವ್ನ ಹ್ಯಾಪಿ ಬರ್ಡೇ ಇರೋದಕ್ಕೆ ನಾನು ಇದನ್ನ ಗಿಫ್ಟ್ ಕೊಡಾಕುಂತಿದ್ದೆ, ಅದನ್ನು ಬರ್ಕೊಂಡೀನಿ. ಈಗ ನೆಕ್ಸ್ಟ್ ಇದಕ್ಕೆ ಪೇಂಟ್ ಮಾಡಬೇಕು. ಈಗ ಪೇಂಟ್ ಮಾಡೋನು. ಫ್ರೆಂಡ್ಸ್, ಈಗ ಫಸ್ಟ್ ಪೇಂಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ವಾಟರಿಂದ ಎಲ್ಲ ಕಡೆನೂ ಅಪ್ಲೈ ಮಾಡಬೇಕು. ಇಲ್ಲಿ ಬ್ಯಾಕ್ಗ್ರೌಂಡ್ ಎಲ್ಲದಕ್ಕೂ ಸ್ಕೈ ಬ್ಲೂ ಮಾಡ್ತೀನಿ. ಈ ಥರ ಫುಲ್ಲು ಸ್ವಲ್ಪ ನೀರಾಗಿರಲಿ ಪೇಂಟು. ಸ್ಕೈ ಬ್ಲೂನ ಈ ಫ್ಲವರಿಗೆ ಮತ್ತು ಇಲ್ಲೇ ಸ್ಕಿನ್ನಿಗೆ, ಇವ್ರ ಸ್ಕಿನ್ ಕಲರ್ ಇರುತ್ತಲ್ಲ ಅದನ್ನು ಬಿಟ್ಟು ಎಲ್ಲ ಕಡೆನೂ ಸ್ಕೈ ಬ್ಲೂ ಅಪ್ಲೈ ಮಾಡಬೇಕು.
ಫ್ರೆಂಡ್ಸ್ ನೋಡ್ರಿ, ನಾನೀಗ ಬ್ಯಾಕ್ಗ್ರೌಂಡ್ ಎಲ್ಲ ಸ್ಕೈ ಬ್ಲೂ ಮಾಡ್ಕೊಂಡಿನಿ. ಈಗ ನೆಕ್ಸ್ಟ್ ಇಲ್ಲಿ ಏನು ಮಾಡ್ತೀವಲ್ಲ, ಹ್ಯಾಂಡ್ಸು ಫೇಸು ಈ ಥರ ಇರುತ್ತಲ್ಲ, ಇಲ್ಲೆಲ್ಲ ಸ್ಕಿನ್ ಕಲರ್ನ ಅಪ್ಲೈ ಮಾಡೋನು. ನೋಡ್ರಿ, ನಾನೀಗ ಸ್ಕಿನ್ ಕಲರ್ನ ಹ್ಯಾಂಡ್ಸು ಮತ್ತು ನೆಕ್ಗೆ ಅಪ್ಲೈ ಮಾಡ್ತೀನಿ. ನೆಕ್ಸ್ಟು ನಾನಿಲ್ಲಿ ಮೆನ್ನದು ಇಲ್ಲೇ ಗ್ರೀನ್ ಮಾಡ್ತೀನಿ. ಆರ್ಮಿ ಥೀಮ್ ಒಳಗೆ ಡ್ರೆಸ್ ಮಾಡಾಕುಂತೀನಿ ನಾನು. ಸ್ವಲ್ಪ ಅಲ್ಲಲ್ಲಲ್ಲೇ ಈ ಥರ ಗ್ರೀನ್ ಮಾಡ್ಕೊಂತ ಬರ್ತೀನಿ. ಆರ್ಮಿ ಡ್ರೆಸ್ ಯಾವ ಥರ ಇರುತ್ತೋ ಆ ಥರ ರೆಡಿ ಮಾಡ್ತೀನಿ. ಫ್ರೆಂಡ್ಸ್, ನಾನೀಗ ನೋಡ್ರಿ ಈ ಥರ ಪೇಂಟ್ ಮಾಡಿದ್ದೀನಿ. ಇದನ್ನು ಡ್ರೈ ಆಗಕ್ಕೆ ನಾನು ಬಿಡ್ತೀನಿ. ಇದು ಈಗ ಪೇಂಟಿಂಗ್ ಎಲ್ಲ ಪರ್ಫೆಕ್ಟಾಗಿ ಡ್ರೈ ಆಗೈತಿ. ಈಗ ನಾವು ಇಲ್ಲಿ ಫ್ಲವರ್ ಮಾಡ್ಕೊಳ್ಳೋಣ. ಫಸ್ಟು ನಾನು ಈ ಥರ ಎರಡು ಎಳೆ ದಾರಾನ ತೊಗೊಂಡೇನಿ ನೋಡಿರಿ, ಈ ಥರ. ಈಗ ಇಲ್ಲಿ ನಾನು ರೋಸ್ ಮಾಡ್ತೀನಿ. ಕೆಳಗಡೆಯಿಂದ ಈ ಥರ ಕೆಳಗಿಂದ ಮೇಲೇನ ತಗೋಬೇಕು. ಈ ಥರ ತಗೊಂಡು ಇಲ್ಲೇ ಮತ್ತೆ ಕೆಳಗಡೆ ತಗೋಬೇಕು. ಅದೇ ಥರ ಸೇಮು ಇಲ್ಲಿ 5 ಲೈನ್ ಏನು ಹಾಕಿನಲ್ಲ ನಾನು, 5 ಲೈನ್ನ ಕಂಪ್ಲೀಟ್ ಮಾಡಬೇಕು. ನೋಡಿರಿ, ಇದು 5 ಲೈನ್ ನಾನು ಹಾಕಿನಿ, ಸ್ಟಾರ್ ಥರ ಈ ಥರ ಮಾಡಬೇಕು. ನೆಕ್ಸ್ಟು ಈಗ ಕೆಳಗಿಂದ ಮೇಲೆ ಒಂದು ಸೈಡ್ ತಗೊಂಡು ಈಗ ಇಲ್ಲೇನಿರುತ್ತಲ್ಲ ಈ ಒಂದು ಲೈನ್ ಒಳಗೆ ಇಲ್ಲೇ ಮೇಲ್ ತಗೋಬೇಕು. ಒಂದು ಸೈಡ್ ಮೇಲೆ ಒಂದು ಸೈಡ್ ಕೆಳಗೆ ಈ ಥರ ತಗೊಂಡು ಫುಲ್ ವೇವ್ ಮಾಡಬೇಕು ಇದನ್ನು. ಫ್ರೆಂಡ್ಸ್ ನೋಡ್ರಿ, ಈ ಥರ ರೋಸ್ ಮಾಡ್ಕೋಬೇಕು. ಇದೀಗ ಕಂಪ್ಲೀಟ್ ಆಗೈತಿ. ನೆಕ್ಸ್ಟ್ ಇದನ್ನು ಇಲ್ಲಿ ಥ್ರೆಡ್ ಬಂದಿರುತ್ತಲ್ಲ, ಇದನ್ನ ಇಲ್ಲೇ ಒಂದು ಗಂಟು ಹಾಕೋಬೇಕು ಚಿಕ್ಕದಾಗಿ. ಇದೇ ಥರ ನಾನು ಈ 3 ರೋಸ್ನು ಮಾಡ್ತೀನಿ, ಈ 3 ರೋಸ್ನ. ಫ್ರೆಂಡ್ಸ್, ಈಗ ನಾನು ಗ್ರೀನ್ ಥ್ರೆಡ್ ತಗೊಂಡೀನಿ. ಇದರಿಂದ ಕೆಳಗಡೆಯಿಂದ ಈ ಥರ ಮೇಲೆ ಪೆಟಲ್ ಮೇಲೆಯಿಂದ ನಾವು ಇಲ್ಲಿ ಲಾಸ್ಟ್ ಎಂಡ್ಗೆ ಕೆಳಗಾಶಿ ತಗೋಬೇಕು. ನೆಕ್ಸ್ಟು ಅದರ ಪಕ್ಕದೊಳಗೆ ಇನ್ನೊಂದು ತಗೋಬೇಕು, ಸೇಮ್ ಮೇಲಿಂದ ಕೆಳಗೆ ತಗೊಳ್ಳೋದು. ನೆಕ್ಸ್ಟು ಇಲ್ಲೇ ಸೈಡು.
ನೋಡ್ರಿ, ಈ ಥರ ನಾನಿಲ್ಲೇ 5 ಎಲೆ ಥರ ಮಾಡ್ತೀನಿ. ಈ ಥರ ನೋಡ್ರಿ, ಇದು ಲೀಫ್ ಶೇಪ್ ಒಳಗಾಯಿತು. ನಾನು ಇದನ್ನು ಈ ಥರನ ಇಲ್ಲಿ ಎಲ್ಲನೂ ಮಾಡ್ಕೊಂಡೀನಿ ಫ್ರೆಂಡ್ಸ್. ಈಗ ಇಲ್ಲೇ ನಾನು ಚಿಕ್ಕ ಚಿಕ್ಕದಾಗಿ 3 ಎಲೆ ಥರ ಮಾಡ್ಕೊಂಡೀನಿ, ಸಣ್ಣದು ಒಂದೊಂದು ಲೈನ್ ಚಿಗುರು ಬರುತ್ತಲ್ಲ ಆ ಥರ ಮಾಡ್ಕೊಂಡೀನಿ. ಅದಕ್ಕೂ ಸೇಮ್ ನಾನು ಒಂದೆಳೆ ದಾರ ತೊಗೊಂಡೀನಿ, ಎರಡು ಎಳೆ ತೊಗೋಬಾರ್ದು. ಎರಡು ಎಳೆ ಆದರೆ ಈ ಥರ ದಪ್ಪ ಕಾಣಿಸುತ್ತೆ, ಒಂದೇ ಎಳೆ ತೊಗೋಬೇಕು. ಅದನ್ನು ಸೇಮ್ ಹಂಗೆ ಕೆಳಗಿಂದ ಮೇಲೆ ಒಂದೊಂದೇ ಒಂದೊಂದೇ ಲೈನ್ ಹಾಕೊಂಡ್ಬಿಟ್ರೆ ಸಾಕು. ಈ ಥರ ನೋಡಿರಿ. ಆ್ಯಕ್ಚುಲಿ ಇಲ್ಲೇ ನೀವು ಪ್ಯಾರೆಟ್ ಗ್ರೀನ್ ತೊಗೋಬೇಕು, ಡಾರ್ಕ್ ಗ್ರೀನ್ ತೊಗೋಬಾರ್ದು. ನಾನು ಪ್ಯಾರೆಟ್ ಗ್ರೀನ್ ತೊಗೊಂಬರಲಿಲ್ಲ, ಅದಕ್ಕೆ ನಾನು ಗ್ರೀನ್ನ ಯೂಸ್ ಮಾಡಕ್ಕೆ ಕುಂತೀನಿ. ಈ ಥರ ಸಿಂಗಲ್ ಲೈನ್ ಲೈನ್ ಹಾಕಬೇಕು ಹಿಂಗೆ ನೋಡ್ರಿ. ಈ ಥರ ಸಿಂಗಲ್ ಸಿಂಗಲ್ ಲೈನಿಂದ ನಾನು ಈ ಥರ ಚಿಗುರು ಥರ ಮಾಡ್ಕೊಂಡಿನಿ, ಈ ಥರ ಸಿಂಗಲ್ ಸಿಂಗಲ್ ಲೈನಿಂದ. ಈಗ ನೆಕ್ಸ್ಟ್ ಇಲ್ಲೇ ಒಂದು ಕೊಂಬೆ ಥರ ಮಾಡೋನು. ಅದನ್ನೇನು ಮಾಡಬೇಕು ಅಂದ್ರೆ ಸಿಂಗಲ್ ಲೈನ್ ತೊಗೋಬೇಕು, ಗ್ರೀನು ತಗೊಂಡು ಕೆಳಗಡೆಯಿಂದ ಈ ಥರ ಕೆಳಗಿಂದ ಮೇಲೆ ಮೇಲೆ ತಗೊಂಡು ಅಲ್ಲೇ ಪಕ್ಕದಲ್ಲೇ ಒಂದು ಸಣ್ಣದು ಹಾಕೋಬೇಕು, ಕೆಳಗೆ ತೊಗೋಬೇಕು. ಮತ್ತು ಅದ್ರ ಪಕ್ಕದೊಳಗೆ ಇಲ್ಲಿ ಸ್ವಲ್ಪ ಡಿಸ್ಟೆನ್ಸ್, ಈಗ ಎಷ್ಟು ತೊಗೊಂಡಿದ್ರಲ್ಲ ಅಷ್ಟೇ ಡಿಸ್ಟೆನ್ಸ್ ಒಳಗೆ ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ಈ ಥರ ಮೇಲ್ ತಗೊಂಡು ಮತ್ತು ಫಸ್ಟ್ ಚುಚ್ಚಿರ್ತೀರಲ್ಲ ಅಲ್ಲೇ ಕೆಳಗೆ ಚುಚ್ಚಿ ಸೂಜಿನ ಕೆಳಗಡೆ ಎಳ್ಕೋಬೇಕು. ಈ ಥರ ಇದೇ ಥರ ಸೇಮ್ ಮಾಡ್ಕೊತ ಬರಬೇಕು ಕೊಂಬೆ. ನೆಕ್ಸ್ಟ್ ಈಗ ಇಲ್ಲೇ ಲೀಫ್ ಥರ ಮಾಡೋಣ ಇಲ್ಲೇ ಸೈಡು. ಅದಕ್ಕೆ ನಾನು ಸಿಂಗಲ್ ಲೈನ್ದು ಗ್ರೀನ್ ಕಲರ್ ಥ್ರೆಡ್ ತೊಗೊಂಡಿನಿ. ಸೇಮ್ ಇಲ್ಲಿ ಏನು ಸೈಡ್ ಏನಿರುತ್ತಲ್ಲ ಇಲ್ಲೇ ಕೆಳಗಿಂದ ಮೇಲೆ ಚುಚ್ಕೊಂಡು ಫ್ರೆಂಡ್ಸ್ ನೋಡ್ರಿ, ಈ ಥರ ಲೀಫ್ ಥರ ಆಗೈತೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಈ ಥರ ಸನ್ಫ್ಲವರ್ ಹೆಂಗೆ ಮಾಡೋದು ಅಂತ ಇಲ್ಲಿ ನೋಡೋಣ. ನಾನಿಲ್ಲೇ ಆರೆಂಜ್ ಕಲರ್ದು 2 ಲೈನು ಥ್ರೆಡ್ ತೊಗೊಂಡಿನಿ. ಇದನ್ನು ಕೆಳಗಡೆಯಿಂದ ಇಲ್ಲಿ ರೌಂಡ್ ಹಾಕಿನಲ್ಲ, ಇಲ್ಲಿ ಫಿಲ್ ಮಾಡ್ಕೊಳ್ಳೋಣ. ಈಗ ಕೆಳಗಡೆ ರೌಂಡ್ನ ಕೆಳಗಿಂದ ಮೇಲೆ ಈ ಥರ ತಗೊಂಡು ಅಲ್ಲೇ ಪಕ್ಕದಲ್ಲೇ ಸ್ಟ್ರೈಟ್ ಸ್ಟ್ರೈಟ್ ಲೈನ್ ಹಾಕುವಂತ ಹೋಗಬೇಕು ಈ ಥರ. ಅಲ್ಲೇ ಬಾಜು ಮತ್ತೊಂದು ಪಕ್ಕದೊಳಗೆ ನಾನು ಈ ಮೆರೂನ್ ಕಲರ್ ಥ್ರೆಡ್ ತೊಗೊಂಡಿನಿ, 2 ಎಳೆ ತೊಗೊಂಡಿನಿ. ಇದನ್ನು ನಾನು ಹಿಂಗೆ ಕೆಳಗಿಂದ ಈ ಥರ ಇಲ್ಲೇ ಕೆಳಗಿಂದ ಮೇಲೆ ಸೂಜಿನ ತಗೊಂಡು ನೆಕ್ಸ್ಟು ನಂಗೆ ಪೆಟಲ್ ಎಷ್ಟು ಪೆಟಲ್ಸು ಈ ಥರ ದೊಡ್ಡದು ಬೇಕೋ ಚಿಕ್ಕದು ಬೇಕೋ ಸೈಜ್ ಮೇಲೆ ನೋಡಿಕೊಂಡು ಮತ್ತೆ ಎಲ್ಲಿ ಚುಚ್ಚಿರ್ತೀವಲ್ಲ, ಸೂಜಿ ತಗೊಂಡಿರ್ತೀವಲ್ಲ, ಅಲ್ಲೇ ಸೇಮ್ ಪ್ಲೇಸ್ಗೆ ನಾನು ಕೆಳಗ ಸೂಜಿನ ತಗೋತೀನಿ. ನೆಕ್ಸ್ಟ್ ಈಗ ನನಗಿಷ್ಟು ಪೆಟಲ್ ಬೇಕು, ಅದನ್ನು ನೋಡಿಕೊಂಡು ನಾನು ಇಲ್ಲೇ ಮೇಲೆ ಈ ಥರ ಮೇಲೆ ಥ್ರೆಡ್ ತಗೊಂಡು ಮತ್ತೆ ಅದನ್ನು ಲಾಕ್ ಮಾಡ್ಕೋತೀನಿ ಕೆಳಗಡೆ ಚುಚ್ಚಿ. ಫ್ರೆಂಡ್ಸ್ ನೋಡಿ, ಈ ಥರ ಇಲ್ಲೆಲ್ಲ ಪೆಟಲ್ಸು ಮಾಡ್ಕೋಬೇಕು. ಫ್ರೆಂಡ್ಸ್, ಈಗ ಇಲ್ಲೇ ಫ್ರೆಂಚ್ not ಹಾಕೊಳ್ಳೋಣ. ಅಂದ್ರೆ ಈ ಥರ ಮೊಗ್ಗು ಥರ ಮಾಡ್ಕೊಳ್ಳೋಣ. ಇಲ್ಲೇ ಕೆಳಗಿಂದ ಮೇಲೆ ತಗೋಬೇಕು. ಈ ಥರ ತಗೊಂಡು ನೆಕ್ಸ್ಟು ಈ ಥ್ರೆಡ್ನ ಒಂದು ಕೈಯಿಂದ ಹಿಡ್ಕೊಂಡು ಈಗ ಅಪೋಸಿಟ್ ಆಗಿ ಇಲ್ಲಿ ಕೆಳಗಿಂದ ಒಂದು ರೌಂಡ್ ಸುತ್ತಿ ಈ ಥರ ಸುತ್ತಿ ಇದನ್ನ ವಾಪಸ್ಸು ಅದೇ ಪ್ಲೇಸ್ಗೆನ ಚುಚ್ಚಿ ಕೆಳಗಡೆ ಎಳ್ಕೋಬೇಕು. ಈ ಥರ ನೋಡ್ರಿ ಫ್ರೆಂಡ್ಸ್, ಈ ಥರ ಫ್ರೆಂಚ್ not ಅಂತ ಆಗುತ್ತಾ. ಇದನ್ನು ಸ್ವಲ್ಪ ಲೂಸ್ ಬಿಟ್ಟು ಬಿಟ್ಟು ಇಲ್ಲಿ ಕಾಣಿಸುತ್ತಲ್ಲ, ಈ ಥರ ಮೊಗ್ಗು ಥರ ಮಾಡ್ಕೋಬೇಕು. ಒಂದು ದೊಡ್ಡದು ಒಂದು ಸಣ್ಣದು, ಈ ಥರ ಒಂದು ಟೈಟಾಗಿ ಇನ್ನೊಂದು ಈ ಥರ ಲೂಸಾಗಿ ಈ ಥರ ಮಾಡ್ಕೋಬೇಕು. ನಾನು ಇಲ್ಲೇ ಎಲ್ಲಕ್ಕೂ ಆ ಥರ ಮಾಡೀನಿ. ನೋಡ್ರಿ, ಈಗ ಎಲ್ಲ ಫ್ಲವರು ರೆಡಿ ಆಗೈತಿ, ಈ ಥರ ಆಯಿತು. ಈಗ ನೆಕ್ಸ್ಟ್ ನಾವು ಇಲ್ಲಿ ಹೇರ್ ಮಾಡಬೇಕು. ಅದನ್ನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಹೇರ್ಗೆ ಇಲ್ಲೇ ಬ್ಲ್ಯಾಕ್ ಕಲರ್ ಯೂಸ್ ಮಾಡಾಕುಂತೀನಿ. ಫ್ರೆಂಡ್ಸ್, ಈಗ ಹೇರ್ ಹೆಂಗೆ ಮಾಡೋದು ಅಂದ್ರೆ ಸೇಮ್ ನಾನು ಎರಡು ಎಳಿ ಬ್ಲ್ಯಾಕ್ ಕಲರ್ದು ಥ್ರೆಡ್ ತೊಗೊಂಡೀನಿ. ಮೇಲಿಂದ ಕೆಳಗೆ ಹಾಕೊಂತ ಬರಬೇಕು, ಹೇರ್ ಥರ ಮಾಡಬೇಕು. ಮತ್ತೆ ನಾನು ಸೂಜಿನ ಅದ್ರ ಪಕ್ಕದಲ್ಲೇ ತಗೊಂಡು ಸೇಮ್ ಮತ್ತೆ ಇವಾಗ ಈ ಥರ ಮಾಡ್ತೀನಿ, ಕೆಳಗಡೆ ಹಾಕೋತೀನಿ. ಇದೇ ಥರ ಇದನ್ನು ಫುಲ್ ಕಂಪ್ಲೀಟ್ ಮಾಡಬೇಕು. ನಾನಿಲ್ಲೇ ಸೇಮ್ ಅದೇ ಥರ ಇಲ್ಲೇ ಬೇಬಿ ಹೇರು ಮತ್ತು ಫಾದರ್ ಹೇರು ಮಾಡೀನಿ. ಸೇಮ್ ಅದೇ ಥರ ಇದು ಕ್ಯಾಪ್ ರೀತಿ ನಾನು ಮಾಡೀನಿ ಇಲ್ಲೇ. ಈ ಥರ ಹೇರ್ ಕಂಪ್ಲೀಟ್ ಆದಮೇಲೆ ನಾನು ಇಲ್ಲೇ ಬನ್ ಥರ ಮಾಡಬೇಕು ಅಂತ ಅಂದ್ಕೊಂಡಿನಿ. ಅದಕ್ಕೇನು ಮಾಡಬೇಕು ಅಂದರೆ ಸೇಮ್ ಇಲ್ಲಿ ಕೆಳಗಿಂದ ಮೇಲೆ ತಗೊತಾ ಇದ್ದೀನಿ. ಒಂದು ಸ್ವಲ್ಪ ಎಷ್ಟು ಥ್ರೆಡ್ ಬನ್ ಮಾಡೋಕೆ ಎಷ್ಟು ಬೇಕಾಗುತ್ತೋ ಇಷ್ಟು ಥ್ರೆಡ್ನ ನಾನು ತಗೋತೀನಿ. ಇಷ್ಟುದ್ದ ಉದ್ದ ತಗೊಂಡು ನಾನು ಮತ್ತೆ ವಾಪಸ್ಸು ಅದೇ ಪ್ಲೇಸಿಗೆ ಒಂದು 2-3 ಲೈನು ಹಾಕೋತೀನಿ.
ಈ ಥರ ತಗೋಬೇಕು ಫ್ರೆಂಡ್ಸ್. ಈಗ ನಾನು ಈ ಹೇರ್ ಏನಿರುತ್ತಲ್ಲ ಇಲ್ಲೇ ಕೆಳಗಡೆ ಕಟ್ ಮಾಡ್ಕೊತೀನಿ ಲೆವೆಲ್ಲಾಗಿ. ನೋಡಿರಿ, ಈ ಥರ ಕಟ್ ಮಾಡ್ಕೊತೀನಿ. ನೆಕ್ಸ್ಟು ಇದಿರುತ್ತಲ್ಲ, ಈ ಥರ ಹೇರ್ ಇರುತ್ತಲ್ಲ, ಇದನ್ನು ರೋಲ್ ಮಾಡಬೇಕು. ನಾವು ಹೆಂಗೆ ಬನ್ ಹಾಕೋತೀವಲ್ಲ ಅದೇ ಥರ ರೋಲ್ ಮಾಡಿ ಸ್ಟಿಚ್ ಹಾಕ್ಕೊಂತ ಬರಬೇಕು. ನೋಡಿರಿ, ಇದೆಷ್ಟು ನೀಟಾಗಿ ಬನ್ ಥರ ಬಂದೈತಿ. ಸ್ವಲ್ಪ ಟ್ವಿಸ್ಟ್ ಮಾಡಬೇಕು, ಈ ಥರ ರೋಲ್ ಮಾಡಬೇಕು. ಈಗ ಒಂದೊಂದು ಸೂಜಿಯಿಂದ ಒಂದೊಂದು ಸ್ಟಿಚ್ ಹಾಕಿಬಿಡೋಣ ಇದರ ಸುತ್ತಲೂ. ನೀಟಾಗಿ ನಾನು ಈ ಥರ ಬಂದ್ ಮಾಡಿ ಲಾಕ್ ಮಾಡಿದ್ರೆ ಹಿಂಗೆ ಕಾಣುತ್ತೆ. ನೆಕ್ಸ್ಟ್ ಇದಕ್ಕೆ ಇಲ್ಲೇ ಫ್ಲವರ್ ಮಾಡೋಣ ನಾವೀಗ. ಫ್ರೆಂಡ್ಸ್, ಇಷ್ಟು ಇದಾಗಿದೆ. ನಾವು ಇವಾಗ ಸ್ಯಾರಿ ರೆಡಿ ಮಾಡಬೇಕು. ಅದಕ್ಕೆ ನಾನು ಅದ್ರದ್ದು ಅಳತೆ ತಕ್ಕಂತೆ ಆ ವುಮೆನ್ ಏನು ಮಾಡಿರ್ತೀವಲ್ಲ ಅದ್ರದ್ದು ಶೇಪಿಗೆ ಕರೆಕ್ಟ್ ಆಗೋ ಥರ ಕ್ಲಾತ್ ತೊಗೊಂಡೀನಿ. ನಾನು ಒಂದಿಷ್ಟು ಕ್ಲಾತ್ ತೊಗೊಂಡೀನಿ. ನೆಕ್ಸ್ಟು ಇಲ್ಲೇ ಲಾಸ್ಟ್ಗೆ ಎಡ್ಜ್ಗೆ ನಾನು ಲೇಸ್ ಹಚ್ಕೊಂಡು ರೆಡಿ ಮಾಡ್ಕೊಂಡೀನಿ. ಇಲ್ಲಿ ನೋಡಿರಿ, ಈ ಥರ ನಾನು ರೆಡಿ ಮಾಡ್ಕೊಂಡೀನಿ. ಇಲ್ಲೇ ಸೂಜಿಯಿಂದ ನಾನು ಪೋಣಿಸ್ಕೊಂಡೀನಿ. ನೆಕ್ಸ್ಟು ನಾನು ಇಲ್ಲೇ ಲೇಸ್ ಹಚ್ಕೊಂಡೀನಿ. ಈಗ ಇದನ್ನು ಈ ಥರ ಅಟ್ಯಾಚ್ ಮಾಡಬೇಕು. ಹಿಂಗೆ ಈ ಥರ ಇದೇ ಸೂಜಿ ದಾರದಿಂದ ಇದನ್ನು ಅಟ್ಯಾಚ್ ಮಾಡಬೇಕು. ನೋಡಿರಿ, ಈ ಥರ ಡ್ರೆಸ್ ಥರ ಅನ್ಸುತ್ತಾ. ಈಗ ಇದನ್ನ ಅಟ್ಯಾಚ್ ಮಾಡೋನು. ನೋಡಿರಿ, ನಾನು ಈ ಥರ ಚಿಕ್ಕದೊಂದು ಪೀಸ್ ತಗೊಂಡು ಅದಕ್ಕೆ ಲೇಸ್ ಅಟ್ಯಾಚ್ ಮಾಡಿ ಅದನ್ನು ಲೆಹೆಂಗಾ ಥರ, ಲೆಹೆಂಗಾ ವೇಲ್ ಬರುತ್ತಲ್ಲ ಆ ಥರ ಇಲ್ಲೇ ನೆಕ್ ಹತ್ರ ಮತ್ತು ಇಲ್ಲೇ ಸೈಡ್ ವೆಸ್ಟ್ ಹತ್ರ ನಾನು ಅಟ್ಯಾಚ್ ಮಾಡೀನಿ. ಈಗ ಇಲ್ಲಿ ಹ್ಯಾಪಿ ಬರ್ಡೇ ಅಂತ ಐತಲ್ಲ, ನಾನು ಅಲ್ಲೇ ಎಲ್ಲದಕ್ಕೂ ನಾನು 3D ಔಟ್ಲೈನರ್ನ ನಾನು ಹಾಕ್ತೀನಿ. 3D ಔಟ್ಲೈನರಿಂದ ಔಟ್ಲೈನ್ ಹಾಕ್ಕೊಂಡಿನಿ. ಈ ಥರ ಆಯಿತು. ನೆಕ್ಸ್ಟ್ ಈಗ ನಾವು ಇಲ್ಲೇ ಮೋತಿನ ಅಂಟಿಸ್ಬೇಕು, ಫೆವಿಕಾಲಿಂದ ಅಂಟಿಸ್ಬೇಕು. ಫೈನಲ್ ಆಗಿ ಈ ಥರ ಕಟ್ ವೈಟ್ ಕಟ್ ಮೋತಿನ ಅಂಟಿಸ್ಕೊಂತ ಬಂದೀನಿ. ಇಷ್ಟು ನೋಡ್ರಿ, ನಾನೆಲ್ಲ ಕಂಪ್ಲೀಟ್ ಆದಮೇಲೆ ನಾನು ಇದನ್ನು ವೇಲ್ ಥರ ಹಾಕ್ಕೊಂಡೀನಿ. ನೆಕ್ಸ್ಟು ಇಲ್ಲೇ ಹ್ಯಾಪಿ ಬರ್ಡೇ ಅಂತಂದು ಆ 3D ಔಟ್ಲೈನರಿಂದ ಔಟ್ಲೈನ್ ಹಾಕಿ ಬರ್ದೀನಿ. ಮತ್ತು ನೆಕ್ಸ್ಟ್ ಇಲ್ಲೂ ಹಂಗೆ ಎಲ್ಲ ನಾನು ಔಟ್ಲೈನ್ 3D ಔಟ್ಲೈನರಿಂದ ಔಟ್ಲೈನ್ ಹಾಕೀನಿ. ಈ ಕೈ ಆಗಿರ್ಬೋದು, ಶೇಪ್ ಆಗಿರ್ಬೋದು, ಎಲ್ಲನೂ ನಾನು ಔಟ್ಲೈನರಿಂದ ಹಾಕೀನಿ. ನೆಕ್ಸ್ಟು ಇದ್ರ ಹಿಂದೆ ಬಟ್ಟೆ ಏನು ಉಳಿದಿರುತ್ತಲ್ಲ ತೋರಿಸ್ತೀನಿ ನಿಮ್ಗೆ. ಹಿಂದೆ ಬಟ್ಟೆ ಏನು ಉಳಿದಿರುತ್ತಲ್ಲ ಅದನ್ನು ಈ ಶೇಪಿಗೆನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದ್ರ ಒಳಗಡೆ ನಾವು ಈಗ ಇದು ಕಟ್ಟಿಗೆ ಇರುತ್ತಲ್ಲ ಅದಕ್ಕೆ ಅಂಟಿಸ್ಬೇಕು. ಮತ್ತು ಅದ್ರ ಮೇಲೆ ಇನ್ನೂ ಒಂದು ಬಟ್ಟೆ, ಈ ಸೈಡ ಇನ್ನೂ ಒಂದು ಬಟ್ಟೆ ತೊಗೊಂಡು ಮತ್ತೆ ಇದ್ರ ಈ ಅದು ಕಾಣ್ಲಾರ್ದ ಥರ ಒಳಗಡೆ ನಾವು ಹಾಕಿರ್ತೀವಲ್ಲ ಸ್ಟಿಚ್ ಎಲ್ಲ, ಅದು ಕಾಣ್ಲಾರ್ದ ಥರ ಅದನ್ನ ಅಂಟಿಸ್ಬೇಕು. ನೆಕ್ಸ್ಟ್ ಅಂಟಿಸಿದ ಮೇಲೆ ಫೈನಲ್ ಲುಕ್ಕು ಈ ಥರ ಕಾಣಿಸುತ್ತೆ. ನಾನಲ್ಲಿ ನಟ್ ಕಾಣಿಸುತ್ತೆ ಅಂತಂದು ಒಂದು ಬೋ ಹಚ್ಕೊಂಡಿದ್ದೆ. ನಾನು ರಿಬ್ಬನ್ ಹಾಕಕ್ಕೆ ಟ್ರೈ ಮಾಡಿದ್ದೆ, ಅದು ನನಗೆ ಸೆಟ್ ಆಗಲಿಲ್ಲ. ಅದಕ್ಕೆ ನಾನು ಈ ಥರ ರೆಡಿಮೇಡ್ ಬೋನ ಅಂಟಿಸೀನಿ.